ಜೈ ಶ್ರೀರಾಮ್ ಮಕ್ಕಳೆಲ್ಲರಿಗೂ. ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ತಾನೇ ಮಕ್ಕಳೇ? ಇವತ್ತು ಹತ್ತನೇ ತರಗತಿಯ ಪೂರಕ ಪಾಠ ಅಂದರೆ ಧ್ರುವ, ಧ್ರುವನ ಪಾಠವನ್ನು ಗಮನಿಸೋಣ. ಧ್ರುವನ ಕತೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಉತ್ತಾನಪಾದ, ಸುನೀತಿ, ಸುರುಚಿ, ಧ್ರುವ ಇವರ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು. ಆದರೂ ಪಠ್ಯದಲ್ಲಿ ಕೊಟ್ಟಿದ್ದಾರೆ, ಅದು ಏನೆಂದು ಗಮನಿಸೋಣ ಅಲ್ವ ಮಕ್ಕಳೇ? ಅದು ಪೂರಕ ಪಾಠ ಆಗಿರ್ತದೆ. ದ್ವಾವಿಂಶಃ ಪಾಠಃ ಪೂರಕ ಪಾಠಃ ಪಾಠಃ ಧ್ರುವಃ. ಇದೊಬ್ಬ ರಾಜನ ಕತೆ. ಸರಿ. ಆಸೀತ್ ಪುರ ಉತ್ತಾನಪಾದೋ ನಾಮ ಭೂಪಾಲಃ. ಪುರ ಅಂತ ಹೇಳಿದರೆ ಹಿಂದೆ, ಭೂಪಾಲಃ ಇತಿ ಪದಸ್ಯ ಅರ್ಥಂ ರಾಜ. ಹಿಂದೆ ಉತ್ತಾನಪಾದ ಎಂಬ ಹೆಸರಿನ ಒಬ್ಬ ರಾಜ ಇದ್ದ. ತಸ್ಯ ಸುನೀತಿ ಸುರುಚಿ ಚ ಇತಿ ದ್ವೇ ಭಾರ್ಯೆ ಆಸ್ತಾಂ. ಅವನಿಗೆ ಸುನೀತಿ ಮತ್ತು ಸುರುಚಿ ಎಂಬ ಹೆಸರಿನ ಇಬ್ಬರು ಹೆಂಡತಿಯರಿದ್ದರು. ಸುನೀತೇಃ ಧ್ರುವಃ ಇತಿ ಸುರುಚೇಃ ಉತ್ತಮ ಇತಿ ಚ ದ್ವೌ ಸುತಾವಾಸ್ತಾಂ. ಅಷ್ಟು ಮಾತ್ರ ಅಲ್ಲದೆ ಈ ಇಬ್ಬರು ಪತ್ನಿಯರಲ್ಲಿ ಅವನಿಗೆ ಒಂದೊಂದು ಮಕ್ಕಳು, ಒಟ್ಟು ಇಬ್ಬರು ಮಕ್ಕಳಿದ್ದರು. ಸುನೀತಿಯ ಮಗನು ಧ್ರುವನು ಹಾಗೂ ಸುರುಚಿಯ ಮಗನ ಹೆಸರು ಉತ್ತಮ ಎಂಬುದಾಗಿತ್ತು. ರಾಜ್ಞಃ ಸುರುಚ್ಯಂ ತದಪತ್ಯೆ ಉತ್ತಮೇ ಚ ಮಹತೀ ಪ್ರೀತಿರಾಸೀತ್. ರಾಜನಿಗಾದರೂ ಸುರುಚಿ ಹಾಗೂ ಅವಳಲ್ಲಿ ಹುಟ್ಟಿರತಕ್ಕಂತಹ ಅವಳ ಮಗನಾಗಿರ್ತಕ್ಕಂತಹ ಉತ್ತಮನ ಮೇಲೆ ಬಹಳಷ್ಟು ಪ್ರೀತಿ ಇತ್ತು. ಅಂದರೆ ಕಿರಿಯ ಹೆಂಡತಿ ಸುರುಚಿ, ಕಿರಿಯ ಹೆಂಡತಿ ಹಾಗೂ ಅವನ ಅವಳ ಮಗನ ಮೇಲೆ ತುಂಬ ಪ್ರೀತಿ ಇತ್ತು. ಯತಃ ಸಾ ಕನಿಷ್ಠ ಸುಂದರಿ ಯುವತಿಶ್ಚ. ಯಾಕೆಂದರೆ ಸಾ ಅವಳು, ಅವಳಾದರೂ ಸುಂದರಿಯಾಗಿರ್ತಕ್ಕಂಥ ಯುವತಿಯಾಗಿದ್ಲು. ಸುಂದರ ಸುಂದರಿ ಅನ್ಯಲಿಂಗ ಪದ. ಸುನೀತ್ಯೈ ತತ್ಪುತ್ರಾಯ ಧ್ರುವಾಯ ಚ ನೃಪೋ ನ ಅತ್ಯಂತಂ ಸ್ಪೃಹ ಸ್ಪೃಹಯತಿ ಸ್ಮ. ಸುನೀತಿಯ ಬಗ್ಗೆ ಹಾಗೂ ಅವಳ ಮಗನಾಗಿರ್ತಕ್ಕಂತಹ ಧ್ರುವನ ಬಗ್ಗೆ ನೃಪಃ ಅಂದರೆ ರಾಜ ಅಂತ ಅರ್ಥ. ರಾಜನಿಗೆ ಅಷ್ಟಾಗಿ ಇಷ್ಟ ಆಗ್ತಿರಲಿಲ್ಲ ಅವರ ಬಗ್ಗೆ, ಅಂದರೆ ಅಷ್ಟು ಪ್ರೀತಿ ಇರಲಿಲ್ಲ, ಸ್ಪೃಹಯತಿ ಇಷ್ಟಪಡ್ತಾ ಇರಲಿಲ್ಲ. ಏಕದಾ ರಾಜ್ಞಃ ಅಂಕೆ ಉತ್ತಮಃ ಉಪವಿಶತ್. ಒಮ್ಮೆ ಏನಾಗ್ತದೆ ಅಂತ ಹೇಳಿದರೆ ರಾಜನ ಅಂಕೆ ಊರುಹು ಅಂತ ಅರ್ಥ, ತೊಡೆಯ ಮೇಲೆ ಉತ್ತಮ ಆಟ ಆಡ್ತಾ ಇದ್ದ, ಅಂದರೆ ಅವನು ಕೂತಿದ್ದ.
ತಂ ವೀಕ್ಷ್ಯ ಅವನನ್ನು ನೋಡಿ ಕುಮಾರೋ ಧ್ರುವೋಪಿ, ಇನ್ನು ಎಳೆಯ ಬಾಲಕನಾಗಿರ್ತಕ್ಕಂತಹ ಧ್ರುವನಾದರೂ ಅಂಕೆ ಉಪವೇಷ್ಟುಮಿಚ್ಛನ್, ತನ್ನ ತಂದೆಯ ಅಂಕೆ ಊರು ಅಂದರೆ ತೊಡೆಯಲ್ಲಿ ಉಪವೇಷ್ಟುಂ ಇಚ್ಛನ್, ತನ್ನ ತಂದೆಯ ತೊಡೆಯ ಮೇಲೆ ಕೂತ್ಕೊಳ್ಬೇಕು ಎಂಬುದಾಗಿ ಬರ್ತಾನೆ. ಎಳೆಯ ಮಕ್ಕಳು, ಒಬ್ಬಾತ ಈಗಾಗಲೇ ಕೂತಿದ್ದ ತನ್ನ ತಂದೆಯ ತೊಡೆಯ ಮೇಲೆ. ಸಹಜವಾಗಿ ಮಕ್ಕಳೇ, ಮಕ್ಕಳೆಲ್ಲರಿಗೂ ಕೂಡ ಅಪ್ಪ ಅಂದರೆ ತುಂಬ ಇಷ್ಟ, ಅಮ್ಮನೂ ಇಷ್ಟನೇ. ಆದರೂ ಅಪ್ಪ ತಾವು ಹೇಳಿದ್ದನ್ನೆಲ್ಲ ತಂದು ಕೊಡುವನು ಅಂತ ಅಪ್ಪನ ಮೇಲೊಂದು ಮಮತೆ ಜಾಸ್ತಿಯೇ. ಹೀಗೆ ಇವರಿಗೂ ಕೂಡ ಮಕ್ಕಳು ತಂದೆಯ ತೊಡೆಯ ಮೇಲೆ ಒಬ್ಬ ಇದ್ದ, ಇನ್ನೊಬ್ಬಾತ ತನ್ನ ತಂದೆಯ ತೊಡೆಯ ಮೇಲೆ ಕೂತು ಆಟ ಆಡಬೇಕು ಎಂಬುದಾಗಿ ತಂದೆಯ ಸಮೀಪಕ್ಕೆ ಬರ್ತಾನೆ. ತದ್ ಅಸಹಮಾನ ಸುರುಚಿ ನೃಪತೇಃ ಸಮಕ್ಷಂ ಧ್ರುವಂ ಅವದತ್. ತತ್ ಅಸಹಮಾನ, ಅದನ್ನು ಸಹಿಸದ ಸುರುಚಿಯು, ಎರಡನೇ ಹೆಂಡತಿಯು, ನೃಪತೇಃ ಸಮಕ್ಷಂ ಧ್ರುವಂ ಅವದತ್, ತನ್ನ ಅಂದರೆ ಆ ಭೂಪತಿಯ ರಾಜನ ಎದುರಿನಲ್ಲೇ ಅವಳ ಗಂಡ, ರಾಜನ ಎದುರಿನ ಸಮಕ್ಷಂ ಎದುರಿ ಎದುರಿನಲ್ಲೇ ಧ್ರುವಂ ಅವದತ್, ಧ್ರುವನಿಗೆ ಈ ರೀತಿಯಾಗಿ ಹೇಳ್ತಾಳೆ ಅವಳು. ಏನು ಹೇಳ್ತಾಳೆ? ಧ್ರುವ ಮಾರೋಹ, ನೀನು ಏರಬೇಡ, ತಂದೆಯ ತೊಡೆಯನ್ನು ಏರಬೇಡ. ನೃಪತೇಹೆ ಅಂಕಂ, ನೀನು ರಾಜನ ತೊಡೆಯನ್ನು ಏರಬೇಡ. ಮಮ ಸುತಃ ಉತ್ತಮಃ ಏವ ಅಂಕಂ ಆರೂಢುಂ ಅರ್ಹಃ, ನನ್ನ ಮಗನಾಗಿರ್ತಕ್ಕಂತಹ ಉತ್ತಮನು ಮಾತ್ರ ತಂದೆಯ ತೊಡೆಯನ್ನು ಏರಲಿಕ್ಕೆ ಆರೂಢುಂ ಏರಲು ಅರ್ಹ ಅರ್ಹನು ಎಂಬುದಾಗಿ ಹೇಳ್ತಾಳೆ ಅವಳು. ಸ ಏವ ಪಿತುಃ ಪ್ರಿಯತಮಃ, ಅವನೇ ತಂದೆಗೆ ಪ್ರಿಯತ ಅಂದರೆ ಪ್ರಿಯಪುತ್ರನು. ನಾತ್ವಂ, ನೀನು ತಂದೆಗೆ ಪ್ರಿಯನಾಗಿರ್ತಕ್ಕಂಥ ಮಗನಲ್ಲ. ಆದ್ದರಿಂದ ದೂರಂ ಗಚ್ಚ ಶೀಘ್ರಂ ಇತಿ, ಏನು ಆದ್ದರಿಂದ ನೀನೇನು ಮಾಡಬೇಕು, ದೂರ ಹೋಗಬೇಕು ಎಂಬುದಾಗಿ ಸುರುಚಿ ಹೇಳ್ತಾಳೆ. ಏನಾಗ್ತದೆ ಮಕ್ಕಳೇ? ಉತ್ತಾನಪಾದ ಎಂಬಂಥ ಹೆಸರಿನ ಒಬ್ಬ ರಾಜ ಇರ್ತಾನೆ. ಅವನಿಗೆ ಇಬ್ಬರು ಹೆಂಡತಿಯರಿರ್ತಾರೆ. ದೊಡ್ಡ ಹೆಂಡತಿ ಹೆಸರು ಸುನೀತಿ, ಎರಡನೆಯ ಹೆಂಡತಿ ಹೆಸರು ಸುರುಚಿ. ಸುನೀತಿಯ ಮಗನು ಧ್ರುವ ಹಾಗೂ ಸುರುಚಿಯ ಮಗನಾಗಿರ್ತಕ್ಕಂಥವನು ಉತ್ತಮ. ರಾಜನಿಗೆ ಎರಡನೆಯ ಹೆಂಡತಿ ಹಾಗೂ ಅವನ ಅವಳ ಮಗನಾಗಿರ್ತಕ್ಕಂಥ ಉತ್ತಮನ ಮೇಲೆ ಅತ್ಯಂತ ಇಷ್ಟವಾಗಿತ್ತು, ಪ್ರೀತಿಯಾಗಿತ್ತು. ಒಂದೊಮ್ಮೆ ರಾಜ ಹೀಗೆ ಕೂತಿದ್ದ ಹೊರಗಡೆ. ಆ ಸಂದರ್ಭದಲ್ಲಿ ಕುಮಾರನಾಗಿರ್ತಕ್ಕಂತಹ ಉತ್ತಮ ತನ್ನ ತಂದೆಯ ತೊಡೆ ಕೂತಿದ್ದ. ಧ್ರುವನೂ ಕೂಡ ತನ್ನ ತಂದೆಯ ತೊಡೆಯ ಮೇಲೆ ಏರಬೇ ಏರಿ ಆಟ ಆಡಬೇಕು ಎಂಬುದಾಗಿ ಹತ್ತಿರ ಬರ್ತಾನೆ. ಆಗ ಪಕ್ಕದಲ್ಲೇ ಇದ್ದಿರ್ತಕ್ಕಂತಹ ಸುರುಚಿ, ಆ ಭೂಪಾಲನ ಎರಡನೇ ಹೆಂಡತಿ, ಅದನ್ನು ತಡಿತಾಳೆ. ಮಾತ್ರ ಅಲ್ಲ, ಹೇಳ್ತಾಳೆ, ನೀನು ರಾಜನ ತೊಡೆಯನ್ನು ಏರಬೇಡ, ನನ್ನ ಮಗನು ಮಾತ್ರ ರಾಜನ ತೊಡೆಯನ್ನು ಏರಲಿಕ್ಕೆ ಸಾಧ್ಯ, ತಂದೆಯ ಜೊತೆ ಇರಲಿಕ್ಕೆ ಸಾಧ್ಯ, ಅವನು ಮಾತ್ರ ತಂದೆಗೆ ಪ್ರಿಯನು ಎಂಬುದಾಗಿ ಹೇಳ್ತಾಳೆ. ನೀನು ದೂರ ಹೋಗು ಎಂಬುದಾಗಿ ಹೇಳ್ತಾಳೆ. ಧ್ರುವ ಇನ್ನೂ ಎಳೆಯ ಬಾಲಕ, ಅವನು ಏನು ಮಾಡ್ತಾನೆ ಅಂತ ಹೇಳಿದರೆ ಈ ಮಾತಿನಿಂದ, ಸುರುಚಿಯ ಮಾತಿನಿಂದ ತುಂಬ ದುಃಖಿತನಾಗ್ತಾನೆ. ತಸ್ಯಾಹ ವಚನೇನ ಅತೀವ ದುಃಖಿತೋ ಧ್ರುವ ರುದನ್ ಮಾತುಃ ಸಮೀಪಮಾಗಚ್ಚನ್. ಅವಳ ಮಾತಿನಿಂದ ಬಹಳ ದುಃಖಿತನಾಗಿರ್ತಕ್ಕಂತಹ ಧ್ರುವನ ಏನು ಮಾಡ್ತಾನೆ ಅಂತೇಳಿ ರುದನ್, ಅವನು ಅಳುತ್ತಾ ಮಾತುಃ ಸಮೀಪಮಾಗಚ್ಚತ್, ತನ್ನ ತಾಯಿಯ ಸಮೀಪಕ್ಕೆ ಬರ್ತಾನೆ. ಮಾತು ಅಲ್ಲಿ ತಾಯಿ, ತಾಯಿಯ ಸಮೀಪಕ್ಕೆ ಬರ್ತಾನೆ. ಸಹಜ, ಚಿಕ್ಕಮ್ಮ ಜೋರು ಮಾಡಿದರು ಅಂತ ಹೇಳಿ ಅವನಿಗೆ ನೋವಾಗ್ತದೆ. ಯಾಕಂದರೆ ಅವನಿಗೇನೂ ಗೊತ್ತಿಲ್ಲ, ಅವನು ಇನ್ನೂ ಎಳೆಯ ಬಾಲಕ, ಆದ್ದರಿಂದ ನೋವಾಗ್ತದೆ. ಹೇಗೆ ಉತ್ತಮನ ಆಡ್ತಾನೋ ಅದೇ ರೀತಿಯಾಗಿ ತಾನೂ ಆಡಬೇಕು ಎಂಬ ಆಸೆಯಿಂದ ಅವನು ಬಂದಿರ್ತಾನೆ. ಅದರ ಆದರೆ ಅದು ಆಗಲಿಲ್ಲ, ಅದಕ್ಕೋಸ್ಕರ ಅವನಿಗೆ ನೋವಾಗ್ತದೆ. ಸರ್ವಂ ವೃತ್ತಾಂತಂ ನ್ಯವೇದಯತ್ ಕಥಮಹಂ ಪಿತುಃ ಪ್ರಿಯಃ ಭವೇಯಂ ಕಥಂ ವಾ ಸಿಂಹಾಸನಂ ಆರೂಢಂ ಯೋಗ್ಯಃ ಭವೇಯಂ. ಅವನು ಎಲ್ಲ ವಿಷಯಗಳನ್ನು, ಸರ್ವಂ ವೃತ್ತಾಂತಂ, ಅದು ಸರ್ವ ಶಬ್ದ, ಎಲ್ಲ ವಿಷಯಗಳನ್ನು, ವೃತ್ತಾಂತಂ ವಿಷಯಗಳನ್ನು ನ್ಯವೇದಯತಿ ಈ ರೀತಿಯಾಗಿ ಹೇಳ್ತಾನೆ ಹಾಗೂ ಕೇಳ್ತಾನೆ ಸುನೀತಿಯಲ್ಲಿ. ಕಥಮಹಂ ಪಿತುಃ ಪ್ರಿಯಃ ಭವೇಯಂ, ನಾನು ನನ್ನ ತಂದೆಗೆ ಪ್ರಿಯನು ಹೇಗಾಗ್ತೇನೆ, ಹೇಗೆ ನನ್ನ ಪ್ರ ತಂದೆಯ ಪ್ರೀತಿಯನ್ನು ಪಡೆಯಬಹುದು? ಕಥಂ ವಾ ಸಿಂಹಾಸನಂ ಆರೂಢಂ ಯೋಗ್ಯಃ ಭವೇಯಂ, ನಾನು ಹೇಗೆ ಈ ಸಿಂಹಾಸನವನ್ನು ಏರಲಿಕ್ಕೆ ಯೋಗ್ಯನಾಗಬಹುದು? ಇತಿ ಚ ಅಪೃಚ್ಛತೆ, ಈ ರೀತಿಯಾಗಿ ಕೇಳ್ತಾನೆ. ತದಾ ಸುನೀತಿ ವಿಲಪಂತಿ ಸಗದ್ಗದಂ ಆಹ, ಆಗ ಸುನೀತಿಯಾದರೂ ವಿಲಪಿಸ್ತಾ ಗದ್ಗದವಾಗಿ ಈ ರೀತಿಯಾಗಿ ಹೇಳ್ತಾಳೆ. ತನ್ನ ಮಗನಿಗೆ ಜೋರು ಮಾಡಿರ್ತಕ್ಕಂತಹ ಆ ಸುರುಚಿಯ ಮಾತುಗಳನ್ನು ಕೇಳಿ ಮಾತ್ರ ಅಲ್ಲ, ತನ್ನ ಮಗನಿಗಾಗಿರ್ತಕ್ಕಂತಹ ನೋವನ್ನು ಗಮನಿಸಿದಾಗ ಅವಳಿಗೆ ಗದ್ಗದವಾಗ್ತದೆ, ನೋವಾಗ್ತದೆ, ಕಂಠ ಗದ್ಗದಿತವಾಗುವಂಥದ್ದು, ಮಾತಾಡಲಿಕ್ಕೆ ಶಬ್ದಗಳು ಹೊರಗಡೆ ಬರದೇ ಇರತಕ್ಕಂಥದ್ದು, ದುಃಖ ಉಮ್ಮಳಿಸಿ ಬರುವಂಥದ್ದು ಮಾತ್ರ ಅಲ್ಲ, ತ ಜೊತೆ ಜೊತೆಯಲ್ಲಿ ಈ ರೀತಿಯಾಗಿ ಹೇಳ್ತಾಳೆ. ವತ್ಸ ತ್ವಂ ನಿರ್ಭಾಗ್ಯಾಯಾಹ ಮಮ ಸುತಃ, ಮಗನೇ, ವತ್ಸ ಅಂತ ಹೇಳಿದರೆ ಮಗನೇ, ತ್ವಂ ನಿರ್ಭಾಗ್ಯಾಯಾಹ ಮಮ ಸುತಃ, ನಾನು ಅದೃಷ್ಟವಂತೆ ಅಲ್ಲ, ನಿರ್ಭಾಗ್ಯವಂತೆ, ಅಂಥವಳ ಮಗನು ನೀನು, ಅಂತಹ ನನ್ನ ಮಗನು ನೀನು. ಸುತಃ ಅಂತ ಹೇಳಿದರೆ ಮಗ. ಅತಏವ ತೇ ನಾಧಿಕಾರ, ಆದ್ದರಿಂದ ನಿನಗೆ ಯಾವ ಅಧಿಕಾರವೂ ಇಲ್ಲ. ತನ್ನ ಅಂದರೆ ನೀನು ನಿನ್ನ ತಂದೆಯ ತೊಡೆಯನ್ನೇ ಇರಲಿಕ್ಕೆ ಯಾವ ಅಧಿಕಾರವೂ ನಿನಗೆ ಇಲ್ಲ. ಯಾಕೆ ಅಲ್ಲಿ ಎರಡನೇ ಹೆಂಡತಿ ರಾಜನಿಗೆ ತುಂಬ ಇಷ್ಟ, ಆದ್ದರಿಂದ ಅವನ ಮಗನೂ ಇಷ್ಟ ಆಗ್ತಾನೆ.
ಅವಳ ಮಗಳು ಸಾರಿ ಅವಳ ಮಗನೂ ಇಷ್ಟ ಆಗ್ತಾನೆ. ಇಲ್ಲಿ ಇವಳು ಅಷ್ಟು ಇಷ್ಟ ಇಲ್ಲ, ಆದ್ದರಿಂದ ಇವಳಲ್ಲೇ ಜನಿಸಿರ್ತಕ್ಕಂತಹ ಮಗನೂ ಇಷ್ಟ ಇಲ್ಲ. ಭಗವತಃ ಕೃಪಯಾ ವಿಹೀನಾಃ ಏವಮೇವ ಪರಿಭವಂ ಮುಹುರ್ಮುಹುಃ ಪ್ರಾಪ್ನುವಂತೆ. ಈ ರೀತಿಯಾಗಿ ಭಗವಂತನ ಕೃಪಯಾ ವಿಹೀನಾಃ, ಕೃಪಾ ಕಟಾಕ್ಷ ಇಲ್ಲದೇ ಇರತಕ್ಕಂತಹ ಅವರು ಏನಾಗ್ತಾರೆ ಅಂಥವರಿಗೆ ಏವಮೇವ ಪರಿಭವಂ ಈ ರೀತಿಯಾಗಿ ಸೋಲು ಮುಹುರ್ಮುಹು ಪ್ರಾಪ್ನುವಂತೆ, ಪದೇ ಪದೇ ಬರ್ತಾ ಇರ್ತದೆ, ದೊರಕುತ್ತದೆ. ಆದ್ದರಿಂದ ಭಗವಂತಂ ನಾರಾಯಣಂ ಸರ್ವಲೋಕ ಶರಣ್ಯಂ ಶರಣಂ ಶರಣಮುಪಗಚ್ಚ. ಆದ್ದರಿಂದ ಭಗವಂತನಾಗಿರ್ತಕ್ಕಂಥ ನಾರಾಯಣನ ನಾರಾಯಣನು ಸರ್ವಲೋ ಅಂದರೆ ಸರ್ವಲೋಕ ಶರಣ್ಯನಾಗಿರ್ತಕ್ಕಂಥ ಆ ನಾರಾಯಣನಿಗೆ ಅಂದರೆ ಏನು ಮಾಡಬೇಕು? ಭಗವಂತನನ್ನು ಸ್ತುತಿಸು ಎಂಬುದಾಗಿ ಹೇಳುವಂಥದ್ದು, ಮೊರೆ ಹೋಗು ಎಂಬುದಾಗಿ ಹೇಳುವಂಥದ್ದು. ಯಾರು? ತಾಯಿ ಹೇಳುವಂಥದ್ದು. ಯತಃ ಸಾ ಏವ ಸರ್ವಾಸಾಂ ಆಪದಾಂ ಬಿಷಕ್ಕಿತಿ. ಯಾಕೆಂತ ಹೇಳಿದರೆ ಅವನು ತಾನೇ ಎಲ್ಲ ಆಪತ್ತುಗಳಿಗೆ ಕಷ್ಟಗಳಿಗೆ ನಿವಾರಣೆ ಮಾಡುವಂತಹ ಮದ್ದು ಅವನಲ್ಲೇ ಇದೆ. ಅಂದರೆ ಭಗವಂತನ ನಾಮಸ್ಮರಣೆಯನ್ನು ಮಾಡಿದಾಗ ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರ ಹೊರಟೋಗ್ತವೆ ಎಂಬುದಾಗಿ ಅಮ್ಮ ಅಂದರೆ ಸುರು ಸುನೀತಿಯು ಧ್ರುವನಿಗೆ ಹೇಳ್ತಾಳೆ. ಓರ್ವ ಅಮ್ಮನ ಸ್ಥೈರ್ಯ, ಧೈರ್ಯ, ಪ್ರೋತ್ಸಾಹ ನೋಡಿ ಗಮನಿಸಿ ಮಕ್ಕಳೇ. ಸರಿ ಮಕ್ಕಳೇ, ಮುಂದೆ ಚಿತ್ರವನ್ನು ಒಂದು ಗಮನಿಸಿ. ಪಂಚವರ್ಷೀಯ ಧ್ರುವ ಮಾತುರನ ಮಾತುರನುಮತ್ಯ ನಾರಾಯಣಂ ಸಾಕ್ಷಾತ್ಕರ್ತುಂ ಘೋರಂ ಅರಣ್ಯಂ ಪ್ರಸ್ಥಿತಃ. ಐದು ವರ್ಷದ ಎಳೆಯ ಬಾಲಕ, ಅವನೇನು ದೊಡ್ಡಾಗಲಿ ಇರಲಿಲ್ಲ. ನಾವಾದರೆ ಹೇಗಿರ್ತಿದ್ದೆವು ಮಕ್ಕಳೇ? ಶಾಲೆಗೆ ಇನ್ನೂ ಒಂದನೇ ಕ್ಲಾಸಿಗೆ ಸೇರಿ ಆಗಿ ಆಗಿರುವುದಿಲ್ಲ. ಇವನು ಎಳೆಯ ಬಾಲಕ, ಅವನು ತನ್ನ ತಾಯಿಯ ಅನುಮತಿಯ ಜೊತೆಗೆ ನಾರಾಯಣಂ ಸಾಕ್ಷಾತ್ಕರ್ತುಂ ಘೋರಂ ಅರಣ್ಯಂ ಪ್ರಸ್ಥಿತಃ, ನಾರಾಯಣನನ್ನು ಸಾಕ್ಷಾತ್ಕರಿಸಿಕೊಳ್ಳಿಕ್ಕೆ ಘೋರವಾಗಿರ್ತಕ್ಕಂತಹ ಗುಂಡಾರಣ್ಯಕ್ಕೆ ಹೋಗ್ತಾನೆ, ಹೊರಡ್ತಾನೆ. ಮಾರ್ಗೆ ನಾರದಾತ್ ವಾಸುದೇವ ಮಂತ್ರೋಪದೇಶಂ ಪರಿಗೃಹ್ಯ ಘೋರಂ ತಪಃ ಆಚರತ್. ಕಾಡಿಗೆ ತಪಸ್ಸನ್ನು ಮಾಡಲಿಕ್ಕೋಸ್ಕರ, ನಾರಾಯಣನನ್ನು ಸಾಕ್ಷಾತ್ಕರಿಸಲಿಕ್ಕೋಸ್ಕರ ಹೋಗುವ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ನಾರದನಿಂದ, ನಾರದ ಮಹಾಮುನಿಗಳಿಂದ ಏನಾಗ್ತದೆ? ವಾಸುದೇವ ಮಂತ್ರೋಪದೇಶ, ವಾಸುದೇವನ ಮಂತ್ರೋಪದೇಶ ಆಗ್ತದೆ. ಅದನ್ನು ತೆಗೆದುಕೊಂಡು ಅವನ ಮಂತ್ರವನ್ನು ಹೇಳಿಕೊಡ್ತಾನೆ. ಪರಿಗೃಹ್ಯ ಅಂದರೆ ದ್ವಾದಶಾಕ್ಷರಿ ಮಂತ್ರ ಅದು. ವಾಸುದೇವ ಮಂತ್ರೋಪದೇಶಂ ಪರಿಗೃಹ್ಯ ಘೋರಂ ತಪಃ ಆಚರತ್. ವಾಸುದೇವನ ಮಂತ್ರ ಮಂತ್ರೋಪದೇಶವನ್ನು ಸ್ವೀಕರಿಸಿ ಘೋರಂ ತಪಃ ಆಚರತ್, ಘೋರವಾಗಿರತಕ್ಕಂತಹ ತಪಸ್ಸನ್ನು ಆಚರಿಸ್ತಾನೆ. ಹೇಗೆ ಆಚರಿಸ್ತಾನೆ ಅವನು? ನಿದ್ರಾಂ ಆಹಾರಂ ಪಾನೀಯಂ ಚ ಪರಿತ್ಯಜ್ಯ ಚಿರಂ ಹರಿಮಧ್ಯಾಯತ್.
ಮಕ್ಕಳೇ, ನಾವು ಮೂರು ಹೊತ್ತು ನಾಲ್ಕು ಹೊತ್ತು ತಿಂದು ಓದಿ ಬರೆದು ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆದರೆ ಈ ಪುಣ್ಯಾತ್ಮ ಧ್ರುವ ಇನ್ನೂ ಎಳೆಯ ಬಾಲಕ, ಇವನು ನಿದ್ರಾ ನಿದ್ರೆಯನ್ನು ಬಿಟ್ಟು, ಆಹಾರ ಆಹಾರವನ್ನು ಬಿಟ್ಟು, ಪಾನೀಯಂ ನೀರನ್ನು ಬಿಟ್ಟು, ಪರಿತ್ಯಜ್ಯ ಅಂದರೆ ಬಿಟ್ಟು, ಚಿರಂ ಹರಿಮಧ್ಯಾಯತ್ ತುಂಬ ಹೊತ್ತು ಹರಿ ಅಂದರೆ ತುಂಬ ಹೊತ್ತು ಅಂತ ಹೇಳಿದರೆ ಭಾಳಷ್ಟು ವರ್ಷಗಳ ಕಾಲ ಆ ಹರಿಯ ಚಿನ್ ಧ್ಯಾನವನ್ನು ಮಾಡ್ತಾನೆ, ಅಂದರೆ ವಿಷ್ಣುವಿನ ಧ್ಯಾನವನ್ನು ಮಾಡ್ತಾನೆ. ಸರಿ, ಭಕ್ತಿಯಿಂದ ದೇವರ ನಾಮಸ್ಮರಣೆಯನ್ನು ಮಾಡಿದಾಗ ಖಂಡಿತವಾಗಲೂ ಆ ಪರಮಾತ್ಮ ನಮಗೆ ಒಲಿತಾನೆ. ಅದು ನಾವು ಪುರಾಣಗಳನ್ನು ಓದಿದಾಗ ಗೊತ್ತಾಗ್ತದೆ ಮಕ್ಕಳೇ. ಭಕ್ತಿ ಅತಿ ಮುಖ್ಯ. ಹಾಗೆಯೇ ಜೊತೆ ಜೊತೆಯಲ್ಲಿ ಧ್ಯಾನವನ್ನು ಮಾಡತಕ್ಕಂಥ ಸಂದರ್ಭದಲ್ಲಿ ಬಹಳ ಪಥ್ಯಗಳನ್ನು ಆಚರಿಸಿಕೊಳ್ಬೇಕಾಗ್ತದೆ, ಬಹಳ ತ್ಯಾಗಗಳನ್ನು ಮಾಡಬೇಕಾಗ್ತದೆ. ಇದನ್ನೆಲ್ಲ ಮಾಡಿದಾಗ ಆ ಪರಮಾತ್ಮ ನಮ್ಮ ಎದುರಿಗೆ ಖಂಡಿತವಾಗಲೂ ಸಾಕ್ಷಾತ್ಕರಿಸಿಕೊಳ್ಳುವ ಅಂದರೆ ಸಾಕ್ಷಾತ್ಕಾರ ಆಗ್ತಾನೆ ಎಂಬುದನ್ನು ನಾವು ಪುರಾಣಗಳನ್ನು ಓದಿ ತಿಳ್ಕೊಂಡಿದ್ದೇವೆ ಮಕ್ಕಳೇ. ಅದೇ ರೀತಿಯಾಗಿ ಧ್ರುವನೂ ಕೂಡ ತುಂಬ ಚೆನ್ನಾಗಿ ಹರಿಧ್ಯಾನವನ್ನು ಮಾಡ್ತಾನೆ. ಭಕ್ತಿವಶ್ಯ ಭಗವಾನ್ ತಸ್ಯ ಪುರತಃ ಪ್ರಾದುರಭವತ್. ಭಗವಂತ ಅಂದರೆ ಇವನ ಭಕ್ತಿಗೆ ಒಲಿದಂತಹ ಭಗವಂತನು ತಸ್ಯ ಅವನ ಮುಂದೆ, ಪುರತಃ ಮುಂದೆ, ತಸ್ಯ ಅಂತ ಹೇಳಿದರೆ ಧ್ರುವ, ಧ್ರುವನ ಮುಂದೆ, ಪ್ರಾದುರಭವತ್ ಪ್ರಯತ್ನ ಪಟ್ಟರೆ ಫಲ ಸಿಗ್ತದೆ ಎಂಬುದಕ್ಕೆ ಸಾಕ್ಷಿ. ಇವನ ಭಕ್ತಿಯ ಒಲಿದು ಭಗವಂತನು ಇವನಿಗೆ ದ ದರ್ಶನವನ್ನು ಕೊಡ್ತಾನೆ. ದರ್ಶನ ಮಾತ್ರೇಣ ಪುಲಕಿತೋ ಧ್ರುವ ಬಹುಧಾ ಅಸ್ತೌತ್. ಕೇವಲ ದರ್ಶನ ಮಾತ್ರದಿಂದ ಧ್ರುವನಿಗೆ ಏನಾಗ್ತದೆ ಅಂತ ಹೇಳಿದರೆ ಬಹ ಬಹಳ ಪುಳಕಿತನಾಗ್ತಾನೆ ಅವನು. ಧ್ರುವ ಬಹುಧಾ ಅಸ್ತೌತ್, ಅವನು ತುಂಬ ಸ್ತುತಿಸಿದ, ತುಂಬ ಖುಷಿಯಾಯಿತು ಅವನಿಗೆ. ಅಂದರೆ ಅಷ್ಟು ಕಷ್ಟಪಟ್ಟಿದ್ದಾನೆ, ಭಕ್ತಿಗೆ ಒಲಿದ, ಇಷ್ಟು ಸಾಕಿತ್ತು ಅವನಿಗೆ. ಸಂತುಷ್ಟೋ ಭಗವಾನ್ ವಿಷ್ಣು, ಇಷ್ಟಕ್ಕೆ ಸಂತುಷ್ಟಗೊಂಡಂತಹ ಆ ಭಗವಂತನಾಗಿರ್ತಕ್ಕಂಥ ಆ ವಿಷ್ಣುವು ಏನು ಹೇಳ್ತಾನೆ ಕೇಳಿ ಮಕ್ಕಳೇ. ನೋಡಿ, ಅವನು ಹೇಳ್ತಾನೆ, ವತ್ಸ ಚಿರಕಾಲಮಿದಂ ರಾಜ್ಯಂ ಧರ್ಮೇಣ ಪಾಲಯ. ಮಗನೇ, ಈ ರಾಜ್ಯವನ್ನು ಚಿರಕಾಲಂ ಇದಂ ರಾಜ್ಯಂ, ಈ ರಾಜ್ಯವನ್ನು ಬಹಳಷ್ಟು ವರ್ಷಗಳ ಕಾಲ ನೀನು ಧರ್ಮದಿಂದ ಪರಿಪಾಲಿಸು, ಪಾಲಯ ಆಡಳಿತ ಮಾಡು. ಇತಿ ಅನುಗೃಹ್ಯ ಧ್ರುವಂ ಪದ ಮಚ್ಚ ಮಯಚ್ಚತ್ ಎಂಬುದಾಗಿ ಅನುಗ್ರಹಿಸಿ ಅವನಿಗೆ ಧ್ರುವ ಪದವಿಯನ್ನು ಕರುಣಿಸಿದನು. ನಾವು ಧ್ರುವ ನಕ್ಷತ್ರ ಎಂಬುದಾಗೆಲ್ಲ ಹೇಳ್ತೇವಲ್ಲ ಮಕ್ಕಳೇ, ಅಂದರೆ ಶಾಶ್ವತವಾಗಿ ಇರುವಂಥದ್ದು ಅಂತ ಅರ್ಥ. ಸರಿ ಮಕ್ಕಳೇ.
ಪಾಠವನ್ನು ಓದಿ ಅಭ್ಯಾಸ ಮಾಡಿಕೊಳ್ಬೇಕು. ಮುಂದಕ್ಕೆ ಈ ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕಾಗ್ತದೆ. ಏಕವಾಕ್ಯೇನ ಉತ್ತರಂ ಲಿಖತ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ದುಃಖಿತಃ ಧ್ರುವ ಕಸ್ಯಾಹ ಸಮೀಪಂ ಅಗಚ್ಚತ್. ಈ ಪ್ರಶ್ನೆಗಳಿಗೆ ಉತ್ತರವನ್ನು ನಿಮ್ಮ ನೋಟ್ಬುಕ್ಕಿನಲ್ಲಿ ಬರೀಬೇಕು. ನಾನು ಓರಲಾಗಿ ಹೇಳ್ತೇನೆ. ದುಃಖಿತಃ ಧ್ರುವ ಕಸ್ಯಾಹ ಸಮೀಪಂ, ಕಸ್ಯಾಹ ಸ್ತ್ರೀಲಿಂಗ, ಯಾರ ಸಮೀಪಕ್ಕೆ ಹೋ ಹೋದನವನು? ಉತ್ತರಂ ದುಃಖಿತಃ ಧ್ರುವ ಮಾತುಃ ಸುನೀತೇಃ ಸಮೀಪಂ ಅಗಚ್ಚತ್. ದುಃಖಿತನಾಗಿರ್ತಕ್ಕಂತಹ ಧ್ರುವನು ತಾಯಿಯಾಗಿರ್ತಕ್ಕಂತಹ ಸುನೀತಿಯ ಸಮೀಪಕ್ಕೆ ಹೋಗ್ತಾನೆ. ಕೇ ಮುಹುರ್ಮುಹು ಪರಿಭವಂ ಪ್ರಾಪ್ನುವಂತಿ. ಭಗವತಃ ಕೃಪಯಾ ವಿಹೀನಾಃ ಮುಹುರ್ಮುಹು ಪರಿಭವಂ ಪ್ರಾಪ್ನುವಂತೆ. ಯಾರು ಮುಹುರ್ಮುಹು ಪದೇ ಪದೇ ಅಂದರೆ ಯಾರಿಗೆ ಪದೇ ಪದೇ ಸೋಲಾಗ್ತದೆ ಅಂತ. ಪದೇ ಪದೇ ಯಾರಿಗೆ ಸೋಲಾಗ್ತದೆ? ಭಗವ ಅಂದರೆ ದೇವರ ಕೃಪೆ ಇಲ್ಲದವರಿಗೆ ಪದೇ ಪದೇ ಸೋಲಾಗ್ತದೆ. ಧ್ರುವ ನಾರಾಯಣಂ ಸಾಕ್ಷಾತ್ಕರ್ತುಂ ಕುತ್ರ ಪ್ರಸ್ಥಿತಃ. ಧ್ರುವನು ನಾರಾಯಣನನ್ನು ಸಾಕ್ಷಾತ್ಕರಿಸಿಕೊಳ್ಳಿಕ್ಕೆ ಎಲ್ಲಿಗೆ ಹೋಗ್ತಾನೆ? ಮೂರನೇ ಪ್ರಶ್ನೆ. ಧ್ರುವ ನಾರಾಯಣಂ ಸಾಕ್ಷಾತ್ಕರ್ತುಂ ಘೋರಂ ಅರಣ್ಯಂ ಪ್ರಸ್ಥಿತಃ. ಎಲ್ಲಿಗೆ ಹೋಗ್ತಾನೆ? ಅರಣ್ಯಕ್ಕೆ ಹೋಗ್ತಾನೆ, ಘೋರವಾಗಿರ್ತಕ್ಕಂಥ ಗುಂಡಾರಣ್ಯಕ್ಕೆ ಹೋಗ್ತಾನೆ. ನೆಕ್ಸ್ಟ್ ಫೋರ್ತ್ ಒನ್, ಭಗವತಃ ದರ್ಶನೇನ ಪುಲಕಿತಃ ಧ್ರುವ ಕಿಂ ಅಕರೋತ್. ಭಗವಂತನ ದರ್ಶನದಿಂದ ಪುಲಕಿತನಾಗಿರ್ತಕ್ಕಂತಹ ಧ್ರುವನು ಏನು ಮಾಡಿದ? ಭಗವತಃ ದರ್ಶನೇನ ಪುಲಕಿತಃ ಧ್ರುವ ಬಹುಧಾ ನಾರಾಯಣಂ ಅಸ್ತೌತ್. ತುಂಬ ನಾರಾಯಣನನ್ನು ಸ್ತುತಿಸಿದ. ಸಂತುಷ್ಟಃ ಭಗವಾನ್ ವಿಷ್ಣು ಕಿಂ ಅಕರೋತ್. ಸಂತುಷ್ಟನಾಗಿರ್ತಕ್ಕಂತಹ ಭಗವನ್ ಭಗವಂತನಾಗಿರ್ತಕ್ಕಂತಹ ವಿಷ್ಣು ಈ ರೀತಿಯಾಗಿ ಹೇಳ್ತಾನೆ. ವಿಷ್ಣು ಏವಂ ಅವದತ್ ವತ್ಸ ಚಿರಕಾಲಮಿದಂ ರಾಜ್ಯಂ ಧರ್ಮೇಣ ಪಾಲಯ ಇತಿ ಅನುಗೃಹ್ಯ ಧ್ರುವಪದಂ ಅಯಚ್ಛತ್ ಎಂಬುದಾಗಿ ಅನುಗ್ರಹಿಸಿ ಧ್ರುವ ಪದವಿಯನ್ನು ಕೊಡ್ತಾನೆ. ಸರಿ ಮಕ್ಕಳೇ, ಮುಂದಕ್ಕೆ ಚತುರ್ಥ ಪದವನ್ನು ಗಮನಿಸೋಣ. ಸುರುಚಿ ಉತ್ತಮ, ಅರ್ಥಾತ್ ಸುರುಚಿಯ ಮಗನು ಉತ್ತಮ, ಸುನೀತಿ ಧ್ರುವ ಆಗಬೇಕು. ತದನಂತರ ನಿರ್ಭಾಗ್ಯ ಸುನೀತಿ, ಸುಂದರೇ ಯುವತಿ ಸುರುಚಿ, ಸರಿ ಅಲ್ವಾ? ದ್ವೇ ಭಾರ್ಯೆ, ಎರಡು ಹೆಂಡತಿಯರು, ಸುನೀತಿ ತಥಾಚ ಸುರುಚಿಶ್ಚ. ದ್ವೌ ಸುತೌ, ಎರಡು ಮಕ್ಕಳು, ಧ್ರುವ ಉತ್ತಮ ಚ. ಭೂಪಾಲಃ ಉತ್ತಾನಪಾದಃ ಸರ್ವಲೋಕಶರಣ್ಯಃ ಯಾರು? ನಾರಾಯಣ. ಸರ್ವಲೋಕಶರಣ್ಯನು ಯಾರು? ನಾರಾಯಣ. ಸರಿ ಮಕ್ಕಳೇ, ಅಭ್ಯಾಸವನ್ನು ನಿಮ್ಮ ನೋಟ್ಬುಕ್ಕಲ್ಲಿ ಬರೀರಿ ಮಕ್ಕಳೇ.
ಮುಂದೆ ದಶವಾಕ್ಯ ಕೊಟ್ಟಿದೆ, ನೀವು ಅದನ್ನು ಕನ್ನಡದಲ್ಲಿ ಅನುವಾದ ಮಾಡಿಕೊಂಡು ಬರಿಬೇಕು. ಅಂದರೆ ಪಾಠವನ್ನು ಕೇಳಿದಿರಿ, ಕನ್ನಡಕ್ಕೆ ಅನುವಾದ ನೀವು ಮಾಡಿಕೊಳ್ಬೇಕು. ಧ್ರುವ ಕಥಾಂ ಸಂಗೃಹ್ಯ ಲಿಖತ, ಕನ್ನಡದಲ್ಲೂ ಬರಿಬೋದು, ಸಂಸ್ಕೃತ ಭಾಷೆಯಲ್ಲೂ ಬರಿಬೋದು, ಅಥವಾ ಇಂಗ್ಲೀಷ್ನಲ್ಲೂ ಬರಿಬೋದು. ನೀವು ಬರಿತೀರಲ್ವ ಮಕ್ಕಳೇ? ಸರಿ ಮಕ್ಕಳೇ, ನಾನು ನಿಮ್ಮನ್ನು ಇನ್ನು ಮುಂದೆ ಮುಂದಿನ ಪಾಠದ ಜೊತೆಗೆ ಭೇಟಿಯಾಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.